ಕರ್ನಾಟಕ ರಾಜ್ಯ ಮುಸ್ಲಿಂ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು KSG MEWA ಹುಕ್ಕೇರಿ ತಾಲೂಕು ಘಟಕ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪುಣ್ಯ ಸ್ಮರಣೆಯ ಮಹಾನ್ ಪರಿನಿರ್ವಾಣ ದಿನದಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮತ್ತು ಕ್ಯಾಂಡಲ್ ಹಚ್ಚುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಅಹಮದ್ ಅಲಿ ಪೀರ್ಜಾದೆ ಅವರು ಈ ಸಂಘಟನೆ ಕುರಿತು ವಿಶೇಷವಾಗಿ ಮಾತನಾಡಿದರು. ನಮ್ಮ ಸಂಘಟನೆ ಯಾವ ಕುಲ, ಜಾತಿ, ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಅವರು ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಈ ಸಂಘಟನೆ ನಡೆಸಿಕೊಂಡು ಹೋಗುತ್ತೇವೆ ಅಂತಹ ಮಾತನ್ನ ವ್ಯಕ್ತಪಡಿಸಿದರು. ಈ ಸಂಘಟನೆ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನಾಗಿ ಆಲಂ ಶಾ ಮುಖಂದರ್ ಎಲ್ಲ ಮುಸಲ್ಮಾನ್ ಬಾಂಧವರು ಸರ್ವಾಂಗ ಮತದಿಂದ ಆಯ್ಕೆ ಮಾಡಿದರು. ಉಪಾಧ್ಯಕ್ಷರನ್ನಾಗಿ ಜಾಕೀರ್ ಅಹಮದ್ ಮುಲ್ಲಾ ಹಾಗೂ ಮುಜೀಬ್ ಪಿರ್ಯಾದೆ, ಶಭಾನ್ ಬೇಗಂ ಮುಲ್ಲಾ, ಜೇಬುನ್ ಮುಲ್ತಾನ್ ಇವರನ್ನ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಚಿಕ್ಕೋಡಿ ಜಲಗಣ್ಯ ಮಾನ್ಯರು ಜುಬೇರ್ ಅಹಮದ್ ದ್ರಾಕ್ಷಿ, ಕಾರ್ಯದರ್ಶಿಗಳು ಮೌಲಾನಾ ಕಾನ್ವಾಡಿ, ಕಾರ್ಯಕ್ರಮದ ಅತಿಥಿಗಳು ನಸೀಂ ಮೌಲಾನಾ ಮುಷ್ಕಿ, ಅಂಜರಿ ಸಾಬ್ ಗುಲಾಂ ಹುಸೇನ್ ಮೌಲಾನಾ, ಮೌಲಾನಾ ಖಲೀಲ್ ಅಹಮದ್, ಮೌಲಾನಾ ಇರ್ಫಾನ್ ಅಹಮದ್ ನೂತನವಾಗಿ ಹಾಗೂ ಕೆಎಸ್ಜಿ ಮೇವಾ ಸಂಘದ ಚಿಕ್ಕೋಡಿ ಜಿಲ್ಲೆಯ ನಿರ್ದೇಶಕರು ಶ್ರೀಯುತ ನಿರಾಮ್ ಸಾಬ್ ಜೋರಾ ಹಾಗೂ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮ ಆಲಂ ಪಾಷಾ ಮಕಾಂದರ್ ಅವರ ನೇತೃತ್ವದಲ್ಲಿ ನಡೆಯಿತು. ವಿಶೇಷವಾಗಿ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನೆಲ್ಲ ಅವರೇ ವಹಿಸಿಕೊಂಡು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವರದಿಗಾರ ಪ್ರಕಾಶ್ ಹುಕ್ಕೇರಿ, ಹುಕ್ಕೇರಿ.
का नेक्स्ट स्टेप है, आ, मैं बताना चाहता हूं कि Karnataka State Government Muslim Employees Welfare Association Bengaluru taluka Hukkeri आज यहाँ पर एक फंक्शन मुनक्किद किया गया है। तो सबसे पहले हमारी इस वेलफेयर एसोसिएशन का मकसद क्या है, किस लिए बनाई गई है, इसके बारे में मैं पाँच मिनट लूँगा, ज़्यादा वक्त नहीं लूँगा। आ, इसके पहले जो था, बहुत सारे यहाँ पर वेलफेयर एसोसिएशन थे, अलग अलग संघ थे। तो ज़रूरत पड़ी कि ऐसा था कि मुस्लिम गवर्नमेंट एम्प्लॉयज़ की एक संघ बनाई जाए, एक वेलफेयर एसोसिएशन बनाया जाए जो कि हमारे मुस्लिम एम्प्लॉयज़ के प्रॉब्लम को सॉल्व करे, उनके लिए खड़े रहें, ना सिर्फ उनके लिए बल्कि हमारे कौम के लिए भी, मुस्लिम कौम के लिए, मुस्लिम कौम के बच्चों के लिए, और भी सिर्फ मुस्लिम ही नहीं, जितना हो सके, क्योंकि हम हिंदुस्तान में रहते हैं, यहाँ पर हिंदू, मुस्लिम, सिख, ईसाई सारे लोग मौजूद हैं, तो सब हम भाई हैं। तो हमारा काम करते करते हमें हमारे हिंदू भाइयों की भी जो भी मदद की करने की ज़रूरत है तो हमारे मुस्लिम संघ से हम वो भी करेंगे। हम सिर्फ हमारे मुस्लिम संघ का काम नहीं करेंगे।
ನಮಸ್ಕಾರಗಳು. ನಮ್ಮ ಪತ್ರ ಮಿತ್ರರಿಗೆ ಧನ್ಯವಾದಗಳು ಬಂದದ ಕಾರಣಕ್ಕೆ. ಮತ್ತು ಕರ್ನಾಟಕ ರಾಜ್ಯ ಮುಸ್ಲಿಂ ಸಂಘದ ಅಧ್ಯಕ್ಷತನ ನಮಗೆ ನೇಮಿಸಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ಟೀಚರ್ಗಳಿಗೆ ಲಿಪಾನಿದಿಂದ ಬಂದಾರೆ, ಚಿಕ್ಕೋಡಿದಿಂದ ಬಂದಾರೆ, ಹುಕ್ಕೇರಿದಿಂದ ಬಂದಾರೆ. ನಮ್ಮ ಜುಬೇರ್ ಬೈದು ಕಳಕಳಿ ಮೆಹನತ್ನಿಂದ ನಿನ್ನೆ ರಾತ್ರಿಯಿಂದ ಫೈನಲ್ ಮಾಡಿದ್ದಾರೆ. ಅದ ಕಾರಣಕ್ಕೆ ಇವತ್ತು ಸರ್ಕಾರಿ ನೌಕರ್ ಮುಸ್ಲಿಂ ಸಂಘದ ಅಧ್ಯಕ್ಷ ಸ್ಥಾನದಲ್ಲಿ ನಾ ಮಾತಾಡುತ್ತಾ ಇದ್ದೇನೆ. ಏನು ಮಾತಾಡ್ತಾ ಇದ್ದಾನೆ ಅಂದರೆ, ಮುಸ್ಲಿಂ ಸಮಾಜ ಅಷ್ಟ ಅಲ್ಲ, ಎಲ್ಲ ಸಮಾಜದ ಸೇವೆ ಮಾಡ್ತೇನೆ, ನನ್ನ ಕೈಲಿ ಎಷ್ಟು ಆದಷ್ಟು ಅಷ್ಟು ಸೇವೆ ಮಾಡ್ತೇನೆ ಅಂತ ನಾವೊಂದು ಮೀಡಿಯಾದಲ್ಲಿ ಟಿ ವಿದಲ್ಲಿ ಹೇಳ್ತಾ ಇದ್ದಾನೆ. ಯಾಕಂತಂದ್ರೆ ಬಾ ನಮ್ಮದು ಪೈಲ ಉದ್ದೇಶ ಗುರುಗಳು. ಗುರುಗಳು ಅಂದರೆ ಏನ, ಈ ನಮ್ಮ ದೇಶ ಮುಂದೆ ಹೋಗೋದು ಕಾರಣ ಅಂದರೆ ಪೈಲ ಎಜುಕೇಷನ್. ರೊಕ್ಕ, ಆಸ್ತಿ, ಬಂಗಾರ ಕಸ್ಕೋಬಹುದು, ವಿದ್ಯಾ ಯಾವಾಗೂ ಕಸ್ಕೊಳಕ್ಕೆ ಸಾಧ್ಯ ಇಲ್ಲ. ಅದರ ಸಂಬಂಧ ನಂದು ಒಂದು ಗುರಿ ಏನಿದೆ ಅಂದರೆ, ಎಲ್ಲರಿಗೂ ಸಾಲಿ ಕಲ್ಸೋನು, ಎಲ್ಲರಿಗೂ ಚಲೋ ಮಾಡೋನು, ನಮ್ಮ ಗೌರ್ಮೆಂಟ್ ಸೌಲಭ್ಯ ಏನೈತಿ ಎಲ್ಲರಿಗೂ ಹೇಳೋನು ಅಂತ ನಾವೊಂದು ನನ್ನ ಗುರಿ ಇದೆ. ಅದು ಮುಂದೆ ಉಳ್ಸ್ಕೊತ ಹೋಗ್ತೇನೆ. ಸ್ವಲ್ಪ ಎಲ್ಲಿದೆ ತಪ್ಪಾಕತ್ತಂದರೆ ಹಿರಿಯರ ಮಾರ್ಗದರ್ಶನ ನಮಗೆ ಕಿವಿ ಮಾತು ಹೇಳಬೇಕು, ನಾ ಸುಧಾರಿಸ್ಕೊಂಡು ಹೋಗ್ತೇನೆ. ಅದರಿಂದ ನನಗೆ ಇವತ್ತು ಎಲ್ಲರೂ ಬಂದು ಧನ್ಯವಾದಗಳು, ನಮಸ್ಕಾರ. ಇಲ್ಲ, ನನ್ನ ಪರಂಪರಾ ಏನೈತೆ ಅಂದರೆ, ನಮ್ಮ ಹುಡುಗರಿಗೆ ಅದ ಹೇಳಿದನು, ಎಲ್ಲರೂ ನಮ್ಮವರ, ಎಲ್ಲರೂ ನಮ್ಮಂತ ಹೊತ್ಕೊಂಡು ಹೋಗೋನು, ಎಲ್ಲರೂ ಶಿಕ್ಷಕರ ಎಲ್ಲ ಮಾಡ್ರಿ. ಎಲ್ಲ ಶಿಕ್ಷಕ ಏನೈತಿ ನಮ್ಮ ಕಾನೂನು ಅಂದ ಅಂಬೇಡ್ಕರ್ ಸಂವಿಧಾನ ಬರೆದ ಪ್ರಕಾರ ಕಾನೂನು ಚೌಕಟ್ಟದಾಗ ಎಲ್ಲರೂ ಕೂಡಿ ನಾವು ಇರೋನು. ಆ ಕಾನೂನು ಪ್ರಕಾರ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರ್ ಏನು ಹೇಳಿದಾರಂದ್ರೆ, ನೀವು ಸಾಲಿ ಕಲಿಬೇಕಾದ್ರೆ ಚಲೋ ಸಾಲಿ ಕಲಿಯಾಕ ಕೋಚಿನ್ಗೆ ಹೋಗ್ರಿ. ಈಗಿನಲ್ಲ, ಹದಿನಾಲ್ಕು ನೂರು ವರ್ಷ ಹಿಂದೆ ಹೇಳಿದ್ದು ಈಗ ನಮ್ಮ ಗಮನಕ್ಕೆ ಬರ್ತಾ ಇದೆ. ಯಾಕಂದ್ರೆ ನಾವು ಸಾಲಿ ಕಲ್ತನ ಮುಂದೆ ಹೋಗಬಹುದು.
ಅದರ ಸಂಬಂಧ ನಾನು ಇದು ರಾಜಕಾರಣದಾಗ ಏನು ಬೇಡ, ನೀ ಇದು ಟೀಚರ್ಗಳಿಗೆ ಸ್ವಲ್ಪ ಸಹಾಯ ಆಗ್ತೈತಿ ಅಂತ ಕೇಸಿ ನನಗೆ ಎರಡು ಸಾವಿರ ನಾಲ್ಕು ನಮ್ಮದು ಎಸ್ ಎ ಪಟೇಲ್ ಸರ್ ಸಂಸ್ಥೆ ಆದಾಗ ನನಗೆ ಅಪಾರ್ಟ್ಮೆಂಟ್ ತೊಗೊಳಕ ಹಚ್ಚಿರು. ಅದರ ನಂತರ ಹಂಗೆ ಮಾಡ್ಕೋತ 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 ಹೋದ್ರು. ನಾನು ಸ್ವಲ್ಪ ಇಲ್ಲಿ ಆವಾಗಿನ ಧ್ಯಾನ ಇದು ಕಡಿಮೆ ಇತ್ತು. ನಂತರ ಹೆಂಗೆ ಬಂದಾಗ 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 ಧ್ಯಾನ ಹೆಚ್ಚು ಬಂತು. ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಹದಿನೇಳರಿಂದ ಹತ್ತೊಂಬತ್ತು ಒನ್ ಸಿಕ್ಸ್ ನೈನ್ಟೀನ್ ತನಕ ನಾ ಬೆಂಗಳೂರದಾಗ ಬಿದ್ದಿದ್ದೇನೆ. ಎಲ್ಲರೂ ಟೀಚರ್ ಅಪ್ಲೋಡ್ ಮಾಡ್ಕೊಂಡು ಬಂದಿದ್ದೇನೆ, ಎಲ್ಲರದು ಸಹಾಯ ಮಾಡಿದ್ದೇನೆ, ಇನ್ನು ಮುಂದೂ ಮಾಡ್ತೇನೆ. ನನ್ನ ಕಡೆ ಯಾರು ಬರ್ತಾರೋ ಅವ್ರು ಎಲ್ಲರೂ ಎಲ್ಲ ಧರ್ಮ ಎಲ್ಲ ಜಾತಿಯವ್ರಿಗೆ ನಾನು ಸಹಾಯ ಮಾಡುವಷ್ಟು ಕೆಪಾಸಿಟಿ ಇದೆ. ನಿಮ್ಮದೆಲ್ಲ ನನಗೆ ಒಂದು ಕಳಕಳಿ ವಿನಂತಿ ಏನಂದ್ರೆ, ಹಿರಿಯರ ಮಾರ್ಗದರ್ಶನ ನನಗೆ ಬೇಕು, ಆಶೀರ್ವಾದ ಬೇಕು, ಪತ್ರಕರ್ತದ್ದು ಆಶೀರ್ವಾದ ಬೇಕು, ಹಿರಿಯರದ ಆಶೀರ್ವಾದ ಬೇಕು, ನಮ್ಮ ಮೌಲಾನಗಳದ್ದು ಆಶೀರ್ವಾದ ಬೇಕು, ಎಲ್ಲ ಶಾಲಿ ಮಾಸ್ತರ್ಗಳದ್ದು ಆಶೀರ್ವಾದ ಬೇಕು. ಅದು ಆಶೀರ್ವಾದ ಇದ್ದರೆ ನಮ್ಮ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಮತ್ತು ನಾ ಅಂದರೆ ನಾ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಇದ್ದರೆ ಮಾತ್ರ ನಾ ಮುಂದೆ ಹೋಗ್ತೇನೆ. ಎಲ್ಲ ಇದ್ದರೆ ಅಂದರೆ ನಾ ಮುಂದೆ ನನ್ನ ಬೆಳವಣಿಗೆ ಮಾಡ್ತೇನೆ. ನಂದು ಮಾರ್ಗದರ್ಶನ ನನ್ನ ಮನ್ತನದಾಗೆ ನಾನು ಹುಡುಗರಿಗೆ ಇಟ್ಟು ಹೋಗಾಕತ್ತೇನೆ. ಯಾಕಂದ್ರೆ ನಾನು ಹಿಂದೂ ಕಾಲಕ್ಕೂ ಎಲ್ಲರೂ ನಾವು ಬಂದವರು ನಮ್ಮವರು. ಈ ಥರ ಸಂಬಂಧ ಎಲ್ಲರೂ ಶಾಲಿ ಕಲಿಸ್ರಿ, ಎಲ್ಲರೂ ಬಂದವರಿಗೆ ಶಾಲಿ ಚಲೋ ಬುದ್ಧಿ ಹೇಳಿ ಅಂತ ಇತ್ತು ಮಾತು ಹೇಳಿ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.